ನಾಡಿನ ಸಮಸ್ತ Adhva T ವಿಯ ವೀಕ್ಷಕರಿಗೂ ಸ್ವಾಗತ, ಶುಭ ಸ್ವಾಗತ. ನಕ್ಷತ್ರ ಗಣ ಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಈ ದಿನದ ವಿಶೇಷತೆ ಏನು ಅಂದರೆ, ನಮ್ಮ ದೇಹದಲ್ಲಿ ಪ್ರಭಾವಳಿ ಅಂತ ಇರುತ್ತೆ, ಔರಾಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಆ ಪ್ರಭಾವಳಿ ನಮ್ಮ ಏಳು ಚಕ್ರಗಳಿಗೆ ರಿಲೇಟ್ ಆಗಿರುತ್ತೆ. ಆ ಏಳು ಚಕ್ರಗಳು ಹೇಗಿರುತ್ತೆ? ನಮ್ಮ ತಲೆಯ ಮೇಲೆ ಔರ, ಸಹಸ್ರಾರ ಚಕ್ರ ಅಂತ, ಹಾಗೆ ಏಳು ಚಕ್ರಗಳು ಇದೆ. ಮುಂದೆ ನೋಡ್ತಾ ಹೋಗೋಣ. ಪ್ರಥಮತಃ ಇವಾಗ ಸಹಸ್ರಾರ ಚಕ್ರದ ಬಗ್ಗೆ ನಾವು ತಿಳಿಯೋಣ. ಸಹಸ್ರಾರ ಚಕ್ರ ನಮ್ಮ ಶಿರಸ್ಸಿನ ಮೇಲ್ಭಾಗದಲ್ಲಿ ಇರುತ್ತೆ. ಅದು ನಮ್ಮ ಆತ್ಮ ಮತ್ತು ಉದ್ದೇಶ, ಸ್ವಯಂ ಉದ್ದೇಶಗಳು, ನಮ್ಮ ವಿಶ್ವಾಸಕ್ಕೆ ಅದು ಸಂಪರ್ಕವನ್ನು ಕೊಡ್ತಕ್ಕಂತಹ ಒಂದು ಕಾರ್ಯವನ್ನು ಮಾಡುತ್ತೆ. ಈ ಚಕ್ರವು ಅಸಮತೋಲನ ಆದರೆ ಭಾವನಾತ್ಮಕ ಒಂದು ಸಂಬಂಧಪಟ್ಟಂತಹ ಒಂದು ಕಿರಿಕಿರಿಗಳು ಮತ್ತು ಮಾನಸಿಕ ವ್ಯಥೆ ಉಂಟಾಗತ್ತೆ, ಏನೋ ಒಂಥರ ಅಭದ್ರತೆ ಉಂಟಾಗತ್ತೆ, ಭಯ ಮತ್ತು ಪ್ರತ್ಯೇಕತೆ, ನಾವೇ ಒಂಟಿಯಾಗಿರ್ತಕ್ಕಂತಹ ಒಂದು ಪ್ರತ್ಯೇಕತೆ ಕಾಡ್ತಕ್ಕಂತಹದ್ದು, ಲೋನ್ಲಿನೆಸ್ ಅಂತ ಹೇಳ್ತಾರೆ ಅದನ್ನು. ನಂತರವಾಗಿ ಓದಿನಲ್ಲಿ ಗೊಂದಲಗಳು ಸೃಷ್ಟಿಯಾಗುವಂತಹ ಸಂದರ್ಭಗಳು ಅಸಮತೋಲತೆಯಿಂದ ಕಾಣಬಹುದಾಗಿದೆ. ಈ ಸಹಸ್ರಾರ ಚಕ್ರದಿಂದ ಯಾವ ರೀತಿಯ ಕಾಯಿಲೆಗಳು ಬರುತ್ತೆ ಅನ್ನೋದು ನೋಡೋದಾದರೆ, ಮೈಗ್ರೈನ್ ಆಗಿರಬಹುದು, ತಲೆನೋವು, ತಲೆಗೆ ಸಂಬಂಧಿಸಿದ ಒಂದು ಕಾಯಿಲೆಗಳು. ನಾರ್ಮಲ್ ಇರುತ್ತೆ ರಿಪೋರ್ಟ್ಸು, ಆದರೂ ಯಾಕೋ ತಲೆನೋವ್ತಾ ಇದೆ, ತಲೆ ಒಂಥರ ಸುತ್ತದಂಗೆ ಆಗ್ತಿದೆ, ಬೀಳುವಂತಹ ಸಂದರ್ಭಗಳು, ಯಾರೋ ನಮ್ಮನ್ನು ತಳ್ಳುವಂತಹ ಒಂದು ಸನ್ನಿವೇಶಗಳು ಎದುರಾಗಬಹುದು. ನಂತರ ಮೆಮೊರಿ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂತಹದ್ದು, ಅಂದರೆ ಮೆಮೊರಿ ಕಳೆದು ಹೋಗ್ತಕ್ಕಂತಹದ್ದು, ಇಲ್ಲ ಲಾಸ್ ಆಫ್ ಮೆಮೊರಿ, ವಿದ್ಯಾರ್ಥಿಗಳಿಗೆ ಓದಿದ್ದು ಜ್ಞಾಪಕ ಇಲ್ಲದೆ ಇರತಕ್ಕಂತಹದ್ದು. ನಂತರವಾಗಿ ನರಮಂಡಲದಲ್ಲಿ ಸ್ವಲ್ಪ ಅಸಮತೋಲನತೆ ಉಂಟಾಗತ್ತೆ, ಇದರಿಂದ ಖಿನ್ನತೆಗಳಾಗಬಹುದು ಮತ್ತು ದೃಷ್ಟಿದೋಷಗಳು ಎದುರಾಗಬಹುದು. ಇಷ್ಟು ನಮ್ಮ ಸಹಸ್ರಾರ ಚಕ್ರದ ಒಂದು ವೀಕ್ನೆಸ್ನಿಂದ ಬರ್ತಕ್ಕಂತಹ ಒಂದು ಕಾಯಿಲೆಗಳು. ಏನಪ್ಪ ಇವರು ಬರೀ ಕಾಯಿಲೆ ಸಮಸ್ಯೆಗಳೇ ಹೇಳ್ತಾ ಇದ್ದಾರೆ, ಇದಕ್ಕೆ ಪರಿಹಾರ ಅಂತ ನೋಡೋದಾದರೆ ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಇವರು ಧಾರಣೆ ಮಾಡಲಿ ಒಂದು. ಆಮೇಲೆ ಕ್ರಿಸ್ಟಲ್ಸ್ ಅಂತ ಬರುತ್ತೆ, ಅದರಲ್ಲಿ ಒಂದು ಕ್ಲಿಯರ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಅಂತ, ಅದನ್ನು ಇವರು ಬ್ರಾಸ್ಲೈಟ್ ಆಗಿ ಉಪಯೋಗಿಸಬಹುದು. ಇಲ್ಲಾಂದರೆ ಮೂನ್ ಸ್ಟೋನ್ ಅಂತ ಬರುತ್ತೆ, ಇನ್ನೊಂದು ಕ್ರಿಸ್ಟಲ್ ಲ್ಯಾಬ್ರಡೋರೈಟ್ ಅಂತ ಒಂದು ಬರುತ್ತೆ. ಈ ಮೂರು ಕ್ರಿಸ್ಟಲ್ನು ಸಹ ಉಪಯೋಗಿಸಬಹುದು. ಈ ಒಂದು ಸಹಸ್ರಾರ ಚಕ್ರದ ಒಂದು ಅಸಮತೋಲತೆ ಅಂತ ಏನು ನಾವು ಹೇಳ್ತೀವಿ, ಅದನ್ನು ಸಮತೋಲನಕ್ಕೆ ತರ್ತಕ್ಕಂತಹ ಒಂದು ಶಕ್ತಿ ಈ ಬ್ರಾಸ್ಲೈಟ್ಗಿರುತ್ತೆ. ತದನಂತರ ಮಂತ್ರ ನಾವು ನೋಡೋದಾದರೆ ಓಂ ಅನ್ನೋದನ್ನು ನಾವು ಎಷ್ಟು ಸಾಧ್ಯನೋ ಅಷ್ಟು ಯಥೇಚ್ಛವಾಗಿ ಇದನ್ನು ನಾವು ಪಾರಾಯಣ ಮಾಡ್ತಾ ಬಂದರೆ ಈ ಚಕ್ರವು ಸರಿ ಹೋಗೋಕ್ಕೆ ಒಂದು ಕಾರಣ ಆಗತ್ತೆ. ಇನ್ನೊಂದು, ನಾವು ಆಹಾರದಲ್ಲಿ ಸ್ವಲ್ಪ ಕ್ರಮವಾಗಿ ನೋಡೋದಾದರೆ ನಮ್ಮ ಬಾಡಿನ ನಾವು ಡಿಟಾಕ್ಸಿಫೈ ಮಾಡ್ತಾ ಇರಬೇಕು. ವಾರಕ್ಕೊಂದ್ಸರಿ ಅಥವಾ ಹದಿನೈದು ದಿನಕ್ಕೊಂದ್ಸರಿ ವಾ ಡಿಟಾಕ್ಸಿಫೈ ಮಾಡಿದ್ರೂ ಈ ಚಕ್ರ ನಮಗೆ ಸಮತೋಲನಕ್ಕೆ ಬರುತ್ತೆ. ತದನಂತರವಾಗಿ ಸಮಯಕ್ಕೆ ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡ್ತಾ ಬಂದರೂ ಸಹ ಈ ಚಕ್ರ ಸಮತೋಲನಕ್ಕೆ ಬರುತ್ತೆ. ಹೆಚ್ಚು ಹೆಚ್ಚು ನೀರು ಕುಡೀರಿ ಅಂತ ಹೇಳಬಹುದು. ನಂತರವಾಗಿ ಊಟದ ಜೊತೆ ಸ್ವಲ್ಪ ತರಕಾರಿಯನ್ನು ಮಿಶ್ರಿಸಿ ಸೇವಿಸಿದರೆ ಈ ಚಕ್ರ ಸಮತೋಲನಕ್ಕೆ ಬರುತ್ತೆ. ತರಕಾರಿ ಸೇವನೆಯಿಂದ ಬಾಡಿ ಡಿಟಾಕ್ಸಿಫೈ ಆಗುತ್ತೆ. ಹೆಚ್ಚು ಹೆಚ್ಚು ಬಿಳಿ ವಸ್ತ್ರ, ಬಿಳಿ ಬಟ್ಟೆ, ಬಿಳಿ ಬಣ್ಣಗಳನ್ನು ನೋಡ್ತಾ ಬಂದರೆ ಅವರಿಗೆ ಸಹಸ್ರಾರ ಚಕ್ರ ಸಮತೋಲನಕ್ಕೆ ಬರ್ತಕ್ಕಂತಹ ಹಾದಿಗೆ ಬರುತ್ತೆ. ಈಗ ಕಡೆಯದಾಗಿ ಇವರಿಷ್ಟೆಲ್ಲ ಹೇಳ್ಬಿಟ್ರು, ಈಗ ನನಗೆ ಹೆಂಗೆ ಗೊತ್ತಾಗತ್ತೆ ಸಹಸ್ರಾರ ಚಕ್ರ ವೀಕ್ ಇದೆಯೋ ಸ್ಟ್ರಾಂಗ್ ಇದೆಯೋ ಅಥವಾ ಬೇರೆ ಬೇರೆ ಚಕ್ರಗಳು ಯಾವ ರೀತಿ ವೀಕ್ ಇದೆ ಅಂತ ಹೆಂಗೆ ಗೊತ್ತಾಗತ್ತೆ ಅಂದರೆ, ಔರಾ ಸ್ಕ್ಯಾನಿಂಗ್ ಮುಖಾಂತರ ನಿಮಗೆ ಗೊತ್ತಾಗತ್ತೆ. ಔರಾ ಸ್ಕ್ಯಾನಿಂಗಲ್ಲಿ ನಿಮಗೆ ಯಾವ ಚಕ್ರ ವೀಕ್ ಇದೆ, ಅದಕ್ಕೆ ಪರಿಹಾರಗಳು ಎಲ್ಲ ಅದರೊಳಗೆ ಬರುತ್ತೆ. ಹಾಗಾಗಿ ಔರಾ ಸ್ಕ್ಯಾನಿಂಗನ್ನು ನೀವು ಮಾಡಿಸಿದ್ರೆ ನಿಮ್ಮ ಒಂದು ಪರಿಹಾರ, ಅದರಲ್ಲಿ ಯಾವ ಚಕ್ರ ವೀಕ್ ಇದೆ, ಯಾವ ಚಕ್ರ ಅಸಮತೋಲನತೆ ಇದೆ ಅನ್ನೋದು ಔರಾ ಸ್ಕ್ಯಾನಿಂಗ್ನಲ್ಲಿ ತಿಳಿಬಹುದಾಗಿದೆ. ಹಾಗಾಗಿ ಎಲ್ಲ ಒಟ್ಟಾರೆ ಈ ಚಕ್ರ ಸರಿ ಮಾಡಲಿಕ್ಕೆ ಇಷ್ಟು ಪರಿಹಾರಗಳಿದೆ. ಧನ್ಯವಾದಗಳು.